ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬುರ್ಲಟ್ಟಿ ಗ್ರಾಮದಲ್ಲಿ ಅಡವಿ ನರಿಯು ಕಾಲು ಜಾರಿ ಬಾವಿಗೆ ಬಿದ್ದಿರುವಂತಹ ಘಟನೆ ನಡೆದಿದೆ. ತಕ್ಷಣ ಊರಿನ ಗ್ರಾಮಸ್ಥರು ಅಥಣಿ ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿ ಸ್ಥಳಕ್ಕೆ ಜಲವಾಹನ ರಕ್ಷಣಾ ಸಾಮಗ್ರಿಗಳೊಂದಿಗೆ ಅರಣ್ಯ ಅಧಿಕಾರಿಗಳು ಬಾವಿಯಲ್ಲಿ ಅಂದಾಜು ಐವತ್ತೈದರಿಂದ ಅರವತ್ತು ಅಡಿ ಆಳದಲ್ಲಿ ಕಾಲು ಜಾರಿ ಬಿದ್ದ ಅಡವಿ ನರಿಯನ್ನು ಸುಮಾರು ಒಂದು ಗಂಟೆ ನಲವತ್ತೈದು ನಿಮಿಷಗಳ ಕಾಲ ಜಂಟಿ ಕಾರ್ಯಾಚರಣೆ ಮಾಡಿ ಜೀವಂತವಾಗಿ ರಕ್ಷಣೆ ಮಾಡಿದ್ದಾರೆ.
ಶಿವ ಶಿವ ಮಾತಾಡ ಶಿವ ಮಾತಾಡ.
ಬರ್ತೈತಿ ಏನ್ರಿ?
ಬಾಲ ಜಾಗ ಬಿಡ್ರಿ.
ಏ ಏನ ಬಲ್ಲಿ ಜಗ ಈ ಕಡೆ ಬಲ್ಲಿ ಜಗ.